ಐತಿಹಾಸಿಕವಾದ ಮಹಾ ದೊಡ್ಡ ಒಂದು ಸಮಾವೇಶಕ್ಕೆ ಮಂಗಳೂರು ಇವತ್ತು ಸಾಕ್ಷಿಯಾಗಿದೆ. ಮಂಗಳೂರಿನ ಅಡ್ಯಾರ್ ಶಾ ಮೈದಾನ ಸ್ತಬ್ಧವಾಗಿದೆ. ಜನರ ಬೇಸರದ ಕಟ್ಟೊಡೆದಿದೆ. ಇದುವರೆಗೆ ಚರಿತ್ರೆಯಲ್ಲಿ ಇಂತಹ ಒಂದು ಸಮಾವೇಶ ಮಂಗಳೂರು ನಡೆದದ್ದಿಲ್ಲ.
Modi and Amit Shah, please quote my words. This is not the end. We will die, but we will not let you to implement the Waqf Amendment Bill to India. Inshallah, we will die, but we will not let to implement the act.
ಉಲಮಾಗಳು ಕರೆಕೊಟ್ಟಂತಹ ಪ್ರತಿಭಟನೆ ಅಭೂತಪೂರ್ವವಾದ ಯಶಸ್ಸನ್ನು ಕಂಡಿದೆ. ಇಡೀ ಮಂಗಳೂರಿಗೆ ಮಂಗಳೂರೇ ಸ್ತಬ್ಧಗೊಂಡಿದೆ. ಇದು ಐತಿಹಾಸಿಕವಾಗಿದೆ. ಕಣ್ಣು ತೆರೆಯಬೇಕಾದವರು ಕಣ್ಣು ತೆರೆಯಲೇಬೇಕಾಗಿದೆ.
ಉಲಮಾ ಕೋರ್ಡಿನೇಷನ್ ಕರ್ನಾಟಕ ಹಮ್ಮಿಕೊಂಡಂತಹ ಪ್ರತಿಭಟನಾ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಜನ ಸ್ತೋಮ ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಪ್ರವಾಹವಾಗಿ ಹರಿದು ಬಂದಿದೆ. ಈ ವಕ್ಫಿನ ಬಗ್ಗೆ ಮುಸ್ಲಿಂ ಸಮುದಾಯದಲ್ಲಿ ದೊಡ್ಡ ಮಟ್ಟದ ಆಕ್ರೋಶ ಇದೆ ಅಂತ ಈ ಜನಸ್ತೋಮದಲ್ಲಿ ನಮಗೆ ಗೊತ್ತಾಗ್ತಾ ಇದೆ.
ಇದೊಂದು ಐತಿಹಾಸಿಕವಾದಂತಹ ಪ್ರತಿಭಟನೆ. ಕೇಂದ್ರ ಸರ್ಕಾರಕ್ಕೆ ಮತ್ತಷ್ಟು ಬಿಸಿ ಮುಟ್ಟುವಂತಹ ಕೆಲಸ ಇವತ್ತು ಮುಸ್ಲಿಂ ಸಮುದಾಯದಿಂದ ನಡೀತಾ ಇದೆ. ನಮ್ಮ ಉಲೇಮಾಗಳು ಇವತ್ತು ಬೀದಿಗಿಳಿದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಮುಸ್ಲಿಂ ಸಮುದಾಯದ ಅಸ್ತಿತ್ವವನ್ನು ಉಳಿಸುವಂತಹ ಒಂದು ಪ್ರತಿಜ್ಞೆಯೊಂದಿಗೆ ಅವರು ನಮ್ಮನ್ನ ಒಟ್ಟು ಸೇರಿಸಿದ್ದಾರೆ. ಅವರೊಂದಿಗೆ ಎಲ್ಲ ರಾಜಕೀಯ ಪಕ್ಷಗಳು, ಅದೇ ರೀತಿ ಇಲ್ಲಿರ್ತಕ್ಕಂತಹ ಎಲ್ಲ ವಿಧದ ಸಾಂವಿಧಾನಿಕ ಶಕ್ತಿಗಳು, ಜಾತ್ಯತೀತ ಮನೋಸ್ಥಿತಿಗಳು ಒಂದಾಗಿ ನಿಂತು ಈ ಉಲೇಮಾಗಳ ಹೋರಾಟಕ್ಕೆ ನಾವು ಶಕ್ತಿ ತುಂಬಲಿಕ್ಕಿದ್ದೇವೆ.
ಅಡ್ಯಾರ್ ಕಣ್ಣೂರಿನ ಬೃಹತ್ತಾದ ನಮ್ಮ ಪ್ರತಿಭಟನಾ ಸಮಾವೇಶ ಬಹಳಷ್ಟು ಯಶಸ್ವಿಯಾಗಿ, ಗಂಭೀರವಾಗಿ, ಅದ್ಧೂರಿಯಾಗಿ ಮುಗಿದಿದೆ. ಎಲ್ಲ ಅರ್ಥದಲ್ಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಮ್ಮ ಕಾರ್ಯಕರ್ತರು, ಸಾರ್ವಜನಿಕರು, ನಮ್ಮ ಹಿತೈಷಿಗಳು ಎಲ್ಲರೂ ಕೂಡ ಯಶಸ್ವಿಗೊಳಿಸಿದ್ದಾರೆ.
ಬಹಳ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೆದಿದೆ. ಬಹಳಷ್ಟು ಜನ ಸಾಗರವೇ ಇಲ್ಲಿ ಬಹಳ ಕಡೆಯಿಂದ ನಮಗೆ ನಿರೀಕ್ಷೆಗಿಂತ ಜಾಸ್ತಿ ಜನ ಇವತ್ತು ಬಂದು ಸೇರಿದೆ. ನಮಗೇನು ಮುಟ್ಟಿಸಬೇಕಿತ್ತು ಸರ್ಕಾರಕ್ಕೆ ಅದನ್ನು ಮುಟ್ಟಿಸಲಿಕ್ಕೆ, ನಮ್ಮ ಬಲವನ್ನು ತೋರಿಸಲಿಕ್ಕೆ ಇವತ್ತು ನಮಗೆ ಅವಕಾಶ ಸಿಕ್ತು.
ಇದು ಸುಮಾರು 1.5 ಲಕ್ಷಕ್ಕಿಂತಲೂ ಅಧಿಕ ಜನರು ಸೇರುವುದರ ಮೂಲಕ ಬಹಳ ಯಶಸ್ವಿಯಾಗಿ ಇವತ್ತು ನೆರವೇರಿದೆ. ಮುಸ್ಲಿಂ ಸಮುದಾಯದ ಜೊತೆಗೆ ಇತರ ಸಮುದಾಯ ಬಾಂಧವರು ನಮ್ಮೊಂದಿಗೆ ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಒಟ್ಟಿಗೆ ಸೇರಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದವನ್ನು ಸಮರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಣ್ಣೂರಿನ ಶಾ ಗಾರ್ಡನ್ನಲ್ಲಿ ಬೃಹತ್ ಕಂಡು ಕೇಳರಿಯದಂತಹ ರೀತಿಯಲ್ಲಿ ಮಂಗಳೂರಿನಲ್ಲಿ ಈ ಒಂದು ಪ್ರತಿಭಟನೆ ಇವತ್ತು ಆಗಿದೆ. ಬಹಳ ಸಂತೋಷವಾಗುವ ವಿಚಾರ ಏನು ಅಂತ ಹೇಳಿದರೆ, ಈ ಸಮುದಾಯದ ಧರ್ಮಗುರುಗಳು
ಧಾರ್ಮಿಕ ಮುಖಂಡರು, ಉಲೆಮಾಗಳು ಇವತ್ತು ಈ ಒಂದು ಹೋರಾಟಕ್ಕೆ ನಾಯಕತ್ವ ನೀಡಿಕೊಂಡು ಅವರು ಇವತ್ತು ಬೀದಿಗಿಳಿದಿದ್ದಾರೆ. ಅವರ ಹಿಂದೆ ಇಡೀ ಸಮುದಾಯ ಇವತ್ತು ಒಗ್ಗಟ್ಟಾಗಿ ನಿಂತುಕೊಂಡು ಈ BJP ಸಂಘ ಪರಿವಾರ ನೇತೃತ್ವದ ಈ ಒಂದು ರಾಜಕೀಯ ಪಕ್ಷಕ್ಕೆ ಒಂದು ಸವಾಲಾಗಿಕೊಂಡು ಅದನ್ನು ಯಾವುದೇ ಕಾರಣದಲ್ಲಿ ಕೂಡ ಒಪ್ಪುವುದಿಲ್ಲ ಅಂತ ಹೇಳುವಂತಹ ಒಂದು ಸಂದೇಶವನ್ನು ಇವತ್ತು ಮುಸ್ಲಿಂ ಧಾರ್ಮಿಕ ಗುರುಗಳು ಮಂಗಳೂರಿನ ಮೂಲಕ ಇಡೀ ದೇಶಕ್ಕೆ, ಈ ದೇಶದ ಪ್ರಧಾನಮಂತ್ರಿಗೆ, ಇನ್ನು ಗೃಹ ಸಚಿವರಿಗೆ, ಇನ್ನು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರಿಗೆ ಬಹಳ ಸ್ಪಷ್ಟವಾದಂತಹ ಒಂದು ಸಂದೇಶವನ್ನು ನಮ್ಮ ಧರ್ಮಗುರುಗಳು ನೀಡಿದ್ದಾರೆ.
ಈ ಅಡ್ಯಾರ್ ಕಣ್ಣೂರು ಇತಿಹಾಸದಲ್ಲಿ ಕಾಣದಂತಹ ಒಂದು ಜನಸ್ತೋಮವನ್ನು ಜನರು ಸೇರಿ ಕೇಂದ್ರ ಸರ್ಕಾರಕ್ಕೆ ಬೇಕಾದ ರೀತಿಯಲ್ಲಿ ವಿವರಿಸಿಕೊಟ್ಟಿದ್ದಾರೆ. ಮುಸ್ಲಿಂ ಸಮುದಾಯದ ವರ್ತಕರು, ಮುಸ್ಲಿಂ ಸಮುದಾಯದ ಉಮರಾ ನಾಯಕರು, ಮುಸ್ಲಿಂ ಸಮುದಾಯದ ಸಂಘ ಸಂಸ್ಥೆಗಳು, ಮುಸ್ಲಿಂ ಸಮುದಾಯದ ಉಲಮಾಗಳು, ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರು ಇದು ನಮ್ಮ ಕರ್ತವ್ಯ ಎಂಬ ರೀತಿಯಲ್ಲಿ ಈ ಅಡ್ಯಾರ್ ಕಣ್ಣೂರಿಗೆ ಬಂದು ಲಕ್ಷಾಂತರ ಜನರನ್ನು ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಂಗಳೂರಿನ ಎಲ್ಲ ನಮ್ಮ ಸಮುದಾಯದ ನಾಯಕರಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತೊಮ್ಮೆ ಹೃದಯಾಂತರಾಳದ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ಈ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆಯನ್ನು ಮಾಡಿದಂಥ ಪೊಲೀಸ್ ಇಲಾಖೆ, ವಾರ್ತಾ ಮಿತ್ರರಿಗೆ, ಎಲ್ಲ ನನ್ನ ಸಹೋದರ ಬಾಂಧವರಿಗೆ ನಾನು ನನ್ನ ಹೃದಯಾಂತರದ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ವಿಶೇಷ ಧನ್ಯವಾದವನ್ನು ಹೇಳುವುದರ ಮೂಲಕ ಹಿಂದೆ ಇದ್ದಂಥ ಸ್ಥಿತಿಗೆ ವಕ್ಫ್ ಕಾಯ್ದೆಯನ್ನು ಯಥಾಸ್ಥಿತಿಗೆ ಮುಂದುವರಿಸಬೇಕೆಂದು ಈ ಮೂಲಕ ನಾನು ಮಾಧ್ಯಮ ಮಿತ್ರರ ಮೂಲಕ ಕೇಳಿಕೊಂಡು ನಾನು
ಈ ಉಲಮಗಳು ಇವತ್ತು ತೋರಿಸಿಕೊಟ್ಟಿದ್ದಾರೆ ನಮಗೆ ಒಂದು ಹೋರಾಟಕ್ಕೆ ಅವರು ಕೈ ಜೋಡಿಸಿದರೆ ಇದನ್ನು ಮಾಡಿ ತೋರಿಸಲಿಕ್ಕೆ ಅವರಿಗೆ ಆಗ್ತದೆ ಅಂತೇಳಿ ಅವರು ಇವತ್ತು ನಮಗೆಲ್ಲರಿಗೂ ಇವತ್ತು ತೋರಿಸಿದ್ದಾರೆ. ಮತ್ತು ಅವರ ನಾಯಕತ್ವದಲ್ಲಿ ನಾವು ಮುಂದೆ ಇಂಥ ಪ್ರತಿಭಟನೆಗಳು ಮತ್ತು ನಮ್ಮ ಸಮುದಾಯಕ್ಕೆ ಏನಾದರೂ ತೊಂದರೆ ಬಂದರೆ ಅದನ್ನು ಎದುರಿಸಲು ನಾವು ಸಿದ್ಧವಿದ್ದೇವೆ ಅಂತೇಳಿ ಇವತ್ತು ನಾನು ಹೇಳಿಕೆ ಬಯಸ್ತೇನೆ.
ಕೇಂದ್ರ ಸರ್ಕಾರ ಮುಸ್ಲಿಮರ ವಿರುದ್ಧ ಮಾಡುತ್ತಿರುವಂತಹ ಈ ವಕ್ಫ್ ಕಾಯ್ದೆಯ ವಿರುದ್ಧ ಬಹಳ ದೊಡ್ಡ ಜನರ ಆಕ್ರೋಶದ ಕಟ್ಟೆ ಒಡೆದು ಲಕ್ಷಾಂತರ ಜನ ಮಂಗಳೂರಿನಲ್ಲಿ ಸೇರಿದ್ದಾರೆ. ಬಹಳ ಯಶಸ್ವಿಯಾಗಿ ಈ ಸಮಾವೇಶ ನಡೆದಿದೆ. ಕೇಂದ್ರ ಸರ್ಕಾರದ ಕಣ್ಣು ತೆರೆಸುವಲ್ಲಿ ಖಂಡಿತ ಈ ಸಮಾವೇಶ ಯಶಸ್ವಿ ಆಗ್ತದೆ ಅಂತ ಬಯಸ್ತಾ ಇದ್ದೇವೆ.
ವಕ್ಫ್ ಎನ್ನುವುದು ಮುಸ್ಲಿಮರ ಅತ್ಯಂತ ಪ್ರಮುಖವಾದಂತಹ ಧಾರ್ಮಿಕವಾದ ಒಂದು ಭಾಗ. ಅದನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಎಲ್ಲರೂ ಕೂಡ ಹೋರಾಟಕ್ಕೆ ಇಳಿದಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ನಮ್ಮ ಈ ಹೋರಾಟದ ಒಂದು ದೊಡ್ಡ ಭಾಗವಾಗಿ ನಡೆದಂತಹ ಈ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೆದಿದೆ. ಇದೊಂದು ಆರಂಭ ಮಾತ್ರ, ನಮ್ಮ ಗುರಿ ಬಹಳ ದೊಡ್ಡದಿದೆ. ಆ ಗುರಿಗೆ ನಾವು ತಲುಪುವವರೆಗೂ ಕೂಡ ನಿರಂತರವಾಗಿ ಇಂಥ ಒಂದು ಹೋರಾಟವನ್ನು ಜಾರಿಯಲ್ಲಿ ಇಡ್ತೇವೆ ಮತ್ತು ಸಮುದಾಯ ಸಂಪೂರ್ಣವಾಗಿ ಅದರೊಂದಿಗಿದೆ.
ಈ ದೇಶದ ಸಂವಿಧಾನದಲ್ಲಿ ವಿಶ್ವಾಸ ಇಡುವಂತಹ ಪ್ರತಿಯೊಬ್ಬರು ಕೂಡ ಎದ್ದೇಳಿದ್ದಾರೆ. ಇಲ್ಲಿನ ಸರ್ಕಾರಗಳು ಕಣ್ಣು ತೆರೆಯಬೇಕು, ಇಲ್ಲಿನ ಪ್ರಜೆಗಳಿಗೆ ಏನಗತ್ಯವಿದೆಯೋ ಅದನ್ನು ಮಾಡಬೇಕು. ಈ ಕರಾಳ ಕಾಯ್ದೆಯನ್ನು ಸಂಪೂರ್ಣವಾಗಿ ಹಿಂಪಡೆಯಬೇಕು. ಇವತ್ತು ಮಂಗಳೂರಿನಲ್ಲಿ ಮಾತ್ರ ನಡೆದಿದೆ, ಇನ್ನು ರಾಜ್ಯದಾದ್ಯಂತ ಉಲಮಾಗಳು, ಉಮರಾಗಳು, ಪ್ರತಿಯೊಬ್ಬ ಈ ದೇಶದ ಸಂವಿಧಾನದಲ್ಲಿ ವಿಶ್ವಾಸ ಇಟ್ಟಿರುವ ಎಲ್ಲ ಮನುಷ್ಯರು ಕೂಡ ಇದರ ವಿರುದ್ಧ ಧ್ವನಿ ಎತ್ತಬೇಕು.
ಈ ಒಂದು ಇವತ್ತಿನ ಈ ಒಂದು ಪ್ರತಿಭಟನೆಗಳು ಇಲ್ಲಿಗೆ ಸೀಮಿತಗೊಳ್ಳದೆ ಇದು ಮುಂದಿನ ದಿನಗಳಲ್ಲಿ ಬಹಳ ತೀವ್ರಗತಿಯಲ್ಲಿ ಮುಂದುವರಿಯುತ್ತದೆ. ಇದಕ್ಕೆ ಎಲ್ಲರೂ ಮುಸ್ಲಿಂ ಸಮುದಾಯ ಮತ್ತು ಜಾತ್ಯತೀತ ಪ್ರೇಮಿಗಳು ಈ ನಮ್ಮೊಂದಿಗೆ ಈ ಒಂದು ಪ್ರತಿಭಟನೆಯಲ್ಲಿ ಕೈ ಜೋಡಿಸಿಕೊಂಡು ಮುಂದುವರಿಯುತ್ತಾರೆ. ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆಯ ಅದನ್ನು ಸಂಪೂರ್ಣವಾಗಿ ಅವರು ಕೈ ಬಿಡುವವರೆಗೆ ನಾವು ಈ ಪ್ರತಿಭಟನೆಯನ್ನು ಎಲ್ಲ ನೆಲೆಯಲ್ಲೂ ಮುಂದುವರಿಸುತ್ತೇವೆ ಎಂಬಂಥ ಒಂದು ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಸಾಂವಿಧಾನಿಕವಾದ ಹೋರಾಟಗಳ ಮೂಲಕ ನಮ್ಮ ಹಕ್ಕುಗಳನ್ನು ಪಡೆಯುವಂತಹ ವ್ಯವಸ್ಥೆಗಳು ನಾವು ಮಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲೂ ಕೂಡ ಇಂತಹ ಜನಾಂದೋಲನಗಳ ಮೂಲಕ ದೇಶದ ಅಖಂಡತೆಯನ್ನು, ಭದ್ರತೆಯನ್ನು ಗಟ್ಟಿಗೊಳಿಸುವಂತಹ ಪ್ರಯತ್ನಗಳಲ್ಲಿ ನೀವೆಲ್ಲರೂ ಭಾಗಿಯಾಗೋಣ.
ನಮ್ಮ ಹಕ್ಕುಗಳನ್ನ ಕಸೈಲಿಕ್ಕೆ ಯಾವ ಸರ್ಕಾರಕ್ಕೂ ಕೂಡ ಸಾಧ್ಯ ಇಲ್ಲ. ನೀವು ಯಾವುದೇ ಷಡ್ಯಂತ್ರಗಳನ್ನ ಮಾಡಿದ್ರೂ ನಿಮ್ಮ ಫ್ಯಾಸಿಸ್ಟ್ ಮನೋಸ್ಥಿತಿಯನ್ನ ಈ ಒಂದು ಸಮಾಜದಲ್ಲಿ ಬಿತ್ತುವಂತಹ ಪ್ರಯತ್ನವನ್ನ ಮಾಡಿದ್ರೆ ಮುಸ್ಲಿಂ ಸಮುದಾಯ ಅದನ್ನ ವಿರೋಧಿಸ್ತದೆ. ನಮ್ಮ ಈ ಒಂದು ಹೋರಾಟ ಮುಂದಿನ ಮೇ 5ರ ತನಕ ಮಾತ್ರವಲ್ಲ, ವಕ್ಫ್ ಕಾಯ್ದೆಯ ಈ ಒಂದು ತಿದ್ದುಪಡಿಯನ್ನ ಕೇಂದ್ರ ಸರ್ಕಾರ ಹಿಂಪಡೆಯುವವರೆಗೂ ಕೂಡ ಈ ಒಂದು ಹೋರಾಟವನ್ನ ಮುಂದುವರಿಸಲಿದ್ದೇವೆ ಅನ್ನುವಂತಹ ಪ್ರತಿಜ್ಞೆಯನ್ನ ಸರ್ವ ಮುಸ್ಲಿಂ ಬಾಂಧವರ ಪರವಾಗಿ ಈ ಒಂದು ಮೈದಾನದಲ್ಲಿ ಕೈಗೊಳ್ತಾ ಇದ್ದೇವೆ. ಯಾವುದೇ ವಿಧದ ಹೋರಾಟ, ಯಾವುದೇ ಸಂಘ ಸಂಸ್ಥೆಗಳು, ಯಾವುದೇ ರಾಜಕೀಯ ಪಕ್ಷಗಳು ನಡೆಸುವಂತಹ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಂಡು ನಾವು ಅದಕ್ಕೆ ಬೆಂಬಲವನ್ನ ನೀಡಲಿದ್ದೇವೆ ಅನ್ನುವಂತಹ ಸಂದೇಶವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಹೋರಾಟ ಇನ್ನೂ ಕೂಡ ಮುಂದುವರಿಯುತ್ತದೆ. ಇದು ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ಇದು ಹೋಬಳಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈಗಾಗಲೇ ಡೇಟ್ ಫಿಕ್ಸ್ ಆಗಿದೆ. ಅದೇ ರೀತಿ ಮುಂದಿನ ದಿವಸ 29ನೇ ತಾರೀಕಿಗೆ ಮಂಗಳೂರಿನಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಎಲ್ಲರೂ ಜೊತೆ ಸೇರಿಕೊಂಡು ಬೃಹತ್ತಾದಂತಹ ಒಂದು ಪ್ರತಿಭಟನೆಯನ್ನು ಕೂಡ ಆಯೋಜಿಸಿದ್ದೇವೆ.
ನಮ್ಮ ಆಕ್ರೋಶಕ್ಕೆ ಬೆಲೆ ಕೊಟ್ಟು ನಮಗೆ ಈ ಒಂದು ವಕ್ಫ್ ತಿದ್ದುಪಡಿ ಕಾನೂನನ್ನು ಹಿಂಪಡೆದು ನಮಗೆ ಪೂರ್ಣ ರೀತಿಯಲ್ಲಿ ನಮಗೆ ಬೇಕಾದಂತಹ ನ್ಯಾಯ ದೊರಕುತ್ತದೆ ಅನ್ನುವ ಸುಭಾಪ್ತಿ ವಿಶ್ವಾಸವೂ ಕೂಡ ನಮಗಿದೆ.